ದೇಶ ಮತ್ತು ವಿದೇಶಗಳ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಪುರಿಗೆ ತ್ರಿಮೂರ್ತಿಗಳ ದರ್ಶನ ಪಡೆಯಲು ಆಗಮಿಸುತ್ತಾರೆ. 12ನೇ ಶತಮಾನದ ಈ ದೇವಾಲಯದಿಂದ ದೇವತೆಗಳು ವರ್ಷಕ್ಕೊಮ್ಮೆ ಜಾತಿ, ಮತ ಮತ್ತು ಧರ್ಮವನ್ನ ಮೀರಿ ಭಕ್ತರೊಂದಿಗೆ ಬೆರೆಯಲು ಬರುತ್ತಾರೆ. ಜುಲೈ 8ರಂದು ದೇವತೆಗಳು ಮುಖ್ಯ ದೇವಾಲಯಕ್ಕೆ ಮರಳುವುದರೊಂದಿಗೆ ಈ ರಥಯಾತ್ರೆ ಕೊನೆಗೊಳ್ಳುತ್ತದೆ. ಹಬ್ಬದ ಸಮಯದಲ್ಲಿ ಭಕ್ತರು ಮೂರು ದೇವರುಗಳಾದ ಜಗನ್ನಾಥ, ಅವನ ಸಹೋದರ ಬಲಭದ್ರ ಮತ್ತು ಸಹೋದರಿ ದೇವಿ ಸುಭದ್ರೆಯ ಭವ್ಯ ರಥಗಳನ್ನ ಎಳೆಯುತ್ತಾರೆ. ಈ ಮೂವರು ದೇವತೆಗಳು ಗುಡಿಂಚ ದೇವಸ್ಥಾನದಲ್ಲಿ ಒಂದು ವಾರ ಕಳೆಯುತ್ತಾರೆ. ನಂತರ ಅವರು ಇಲ್ಲಿನ ಜಗನ್ನಾಥ ದೇವಸ್ಥಾನಕ್ಕೆ ಹಿಂತಿರುಗುತ್ತಾರೆ. ಈ ಯಾತ್ರೆಯು ಭಾರೀ ಜನಸಮೂಹವನ್ನ ಆಕರ್ಷಿಸುತ್ತದೆ, ಏಕೆಂದರೆ ದೇಶ ಮತ್ತು ವಿದೇಶಗಳ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಪುರಿಗೆ ತ್ರಿಮೂರ್ತಿಗಳ ದರ್ಶನ ಪಡೆಯಲು ಆಗಮಿಸುತ್ತಾರೆ. 12ನೇ ಶತಮಾನದ ಈ ದೇವಾಲಯದಿಂದ ದೇವತೆಗಳು ವರ್ಷಕ್ಕೊಮ್ಮೆ ಜಾತಿ, ಮತ ಮತ್ತು ಧರ್ಮವನ್ನ ಮೀರಿ ಭಕ್ತರೊಂದಿಗೆ ಬೆರೆಯಲು ಬರುತ್ತಾರೆ. ಜುಲೈ 8ರಂದು ದೇವತೆಗಳು ಮುಖ್ಯ ದೇವಾಲಯಕ್ಕೆ ಮರಳುವುದರೊಂದಿಗೆ ಈ ರಥಯಾತ್ರೆ ಕೊನೆಗೊಳ್ಳುತ್ತದೆ. ವಾರ್ಷಿಕ ರಥಯಾತ್ರೆ ಆಚರಣೆಗಾಗಿ ಅಧಿಕಾರಿಗಳು ಸುಮಾರು 10,000 ಭದ್ರತಾ ಸಿಬ್ಬಂದಿಯನ್ನ ನಿಯೋಜಿಸಿದ್ದಾರೆ. ಪೊಲೀಸರು ಪಟ್ಟಣದ ವಿವಿಧ ಸ್ಥಳಗಳಲ್ಲಿ ಅಳವಡಿಸಲಾದ 250ಕ್ಕೂ ಹೆಚ್ಚು ಕೃತಕ ಬುದ್ಧಿಮತ್ತೆ ಸಕ್ರಿಯಗೊಳಿಸೋ ಕ್ಯಾಮೆರಾಗಳ ಸಹಾಯವನ್ನ ಪಡೆದು ಕಣ್ಗಾವಲು ಹಾಕಿಕೊಂಡಿದ್ದಾರೆ. ಉತ್ಸವಕ್ಕಾಗಿ ನಿಯೋಜಿಸಲಾದ 10,000 ಭದ್ರತಾ ಸಿಬ್ಬಂದಿಯಲ್ಲಿ ಒಡಿಶಾ ಪೊಲೀಸರು ಮತ್ತು ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಯ 8 ಕಂಪನಿಗಳು ಇವೆ. ಈ ವರ್ಷದ ರಥಯಾತ್ರೆ ಆಚರಣೆಯು ಪಹಲ್ಗಾಮ್ ಭಯೋತ್ಪಾದಕರ ದಾಳಿಯ ನಂತರ ನಡೆಯಲಿರುವುದರಿಂದ ವಿವಿಧ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಭದ್ರತಾ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಎಂದು ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಪುರಿಯಲ್ಲಿ ಮೊದಲ ಬಾರಿಗೆ ಇಂಟಿಗ್ರೇಟೆಡ್ ಕಮಾಂಡ್ ಮತ್ತು ಕಂಟ್ರೋಲ್ ರೂಮ್ ಅನ್ನ ಸ್ಥಾಪಿಸಲಾಗಿದೆ. ಉತ್ತರ ಚೆಕ್ ಮತ್ತು ಪುರಿ ಪಟ್ಟಣದ ನಡುವಿನ ಮಾರ್ಗದಲ್ಲಿ ಮತ್ತು ಪುರಿ ಮತ್ತು ಕೊನಾರ್ಕ್ ನಡುವಿನ ಮಾರ್ಗದಲ್ಲಿ ಸುಮಾರು 275 ಎಐ ಸಕ್ರಿಯಗೊಳಿಸಿದ ಸಿಸಿಟಿವಿ ಕ್ಯಾಮೆರಾಗಳನ್ನು ಸ್ಥಾಪಿಸಲಾಗಿದೆ. ಈ ಕ್ಯಾಮೆರಾಗಳಿಂದ ಬರೋ ನೇರ ದೃಶ್ಯಗಳನ್ನ 24 ಗಂಟೆಗಳು ಸಹ ಮೇಲ್ವಿಚಾರಣೆ ಮಾಡಲಾಗುತ್ತದೆ ಅಂತ ಒಡಿಶಾ ಡಿಜಿಪಿ ವೈಬಿ ಖುರಾನಿಯಾ ಗುರುವಾರ ಮೆಗಾ ಉತ್ಸವಕ್ಕಾಗಿ ಮಾಡಲಾದ ಭದ್ರತಾ ವ್ಯವಸ್ಥೆಗಳಿಗೆ ಅಂತಿಮ ಸ್ಪರ್ಶ ನೀಡಿದ ಬಳಿಕ ಹೇಳಿದರು. ಎಐ ಚಾಲಿತ ಕಣ್ಗಾವಲು ವ್ಯವಸ್ಥೆಯು ಸಂಚಾರ ಚಲನವಲನಗಳು, ಜನಸಂದಣಿಯ ಮೇಲೆ ನಿಗಾ ಇಡುತ್ತದೆ ಮತ್ತು ಭದ್ರತಾ ಸಿಬ್ಬಂದಿಗಳು ತ್ವರಿತ ನಿರ್ಧಾರ ತೆಗೆದುಕೊಳ್ಳಲು ಮತ್ತು ತುರ್ತು ಪರಿಸ್ಥಿತಿಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ ಎಂದು ಖುರಾನಿಯಾ ಹೇಳಿದರು. ಪ್ರಮುಖ ಸ್ಥಳಗಳಲ್ಲಿ ಉಪನಿಯಂತ್ರಣ ಕೊಠಡಿಗಳನ್ನು ಸಹ ಸ್ಥಾಪಿಸಲಾಗಿದೆ ಎಂದು ಡಿಜಿಪಿ ಹೇಳಿದರು. ಮೊದಲ ಬಾರಿಗೆ ಕಟ್ಟಡಗಳ ಮೇಲ್ಛಾವಣಿಗಳ ಮೇಲೆ ಎನ್ಎಸ್ಜಿ ಸ್ನೈಪರ್ಗಳನ್ನು ನಿಯೋಜಿಸಲಾಗಿದ್ದು, ಬೆದರಿಕೆಯ ಮೌಲ್ಯಮಾಪನವನ್ನ ನೀಡಲಾಗಿದೆ. ಆದರೆ ಡ್ರೋನ್ ವಿರೋಧಿ ತಂತ್ರಜ್ಞಾನ ಮತ್ತು ಪೊಲೀಸ್ ಚಾಲಿತ ಡ್ರೋನ್ಗಳನ್ನು ವೈಮಾನಿಕ ಕಣ್ಗಾವಲುಗಾಗಿ ಬಳಸಲಾಗುವುದು ಎಂದು ಡಿಜಿಪಿ ಹೇಳಿದರು. ವಿಧ್ವಂಸಕ ವಿರೋಧಿ ತಂಡಗಳು, ಬಾಂಬ್ ಸ್ಕ್ವಾಡ್ಗಳು ಮತ್ತು ಶ್ವಾನ ದಳಗಳೂ ಸಹ ಜಾರಿಯಲ್ಲಿವೆ ಎಂದು ಹೇಳಿದರು.
ಸಮುದ್ರ ತೀರದಲ್ಲಿ ಸಂಪೂರ್ಣ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಲು ಒಡಿಶಾದ ಮೆರೈನ್ ಪೊಲೀಸ್, ಕೋಸ್ಟ್ ಗಾರ್ಡ್ ಮತ್ತು ಭಾರತೀಯ ನೌಕಾಪಡೆಯ ನಿಯೋಜನೆಯೊಂದಿಗೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ಪಾರ್ಕಿಂಗ್ ಲಭ್ಯತೆ, ಮಾರ್ಗನಕ್ಷೆಗಳು ಮತ್ತು ಖಾಲಿ ಪಾರ್ಕಿಂಗ್ ಸ್ಥಳಗಳಿಗೆ ನಿರ್ದೇಶನಗಳ ಕುರಿತು ಮಾಹಿತಿಯನ್ನ ಪಡೆಯಲು ಸಂದರ್ಶಕರಿಗೆ ಸಹಾಯ ಮಾಡಲು ನೈಜ ಸಮಯದ ಚಾಟ್ಬಾಟ್ ಅಪ್ಲಿಕೇಶನ್ ಅನ್ನು ಸಹ ಪ್ರಾರಂಭಿಸಲಾಗಿದೆ ಎಂದು ಖುರಾನಿಯಾ ತಿಳಿಸಿದರು. ಇನ್ನು ಈ ಉತ್ಸವದ 1 ಮತ್ತು 2ನೇ ದಿನದಂದು ಸುಮಾರು 15 ಲಕ್ಷ ಜನರು ಸೇರುವ ನಿರೀಕ್ಷೆ ಇದ್ದು, ಭಕ್ತರ ಸರಿಯಾದ ಸೇವೆ ಮತ್ತು ಭದ್ರತೆಗೆ ಆದ್ಯತೆ ನೀಡಲಾಗುವುದು ಎಂದು ಡಿಜಿಪಿ ಖುರಾನಿಯಾ ಒತ್ತಿ ಹೇಳಿದರು. ಇದಲ್ಲದೆ ಶ್ರೀ ಗುಂಡಿಚಾ ದೇವಸ್ಥಾನ ಮತ್ತು 3 ರಥಗಳಿಗೆ ವಿಶೇಷ ಭದ್ರತಾ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಎಂದು ಕೊಚ್ಚೆ ಹೇಳಿದರು. ಜನಸಂದಣಿಯನ್ನ ನಿಯಂತ್ರಿಸಲು ಸೂಕ್ತ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ರಥಯಾತ್ರೆಯನ್ನ ಕ್ರಮಬದ್ಧವಾಗಿ ಪೂರ್ಣಗೊಳಿಸಲು ಪೊಲೀಸ್ ಆಡಳಿತ ಅಧಿಕಾರಿಗಳು, ಸಿಬ್ಬಂದಿಗಳು ಸಹಕಾರ ಅತ್ಯಗತ್ಯ ಎಂದು ಎಡಿಜಿ ಸಂಜಯ್ ಕುಮಾರ್ ಇದೇ ವೇಳೆ ತಮ್ಮ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಅಂದಾಗೆ ನೀವು ಕೂಡ ಪುರಿ ಜಗನ್ನಾಥನ ರಥಯಾತ್ರೆಗೆ ಹೋಗಿದ್ದೀರಾ? ಈ ಕುರಿತು ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.